ಪ್ರಪಂಚದ ಅತ್ಯಂತ ಚಿಕ್ಕ ತೆಂಗಿನಕಾಯಿಯನ್ನು ನಾವು ನಿಮಗೆ ತೋರಿಸ್ಕೋಗ್ತಾ ಇದ್ದೇವೆ. ಹೆಸರು ಲಿಕ್ವಿರಿ ಕೊಕೊನೆಟ್ ಅಂತೇಳಿ ಕರೀತಾರೆ. ಒಂದು ಚಮಚದಷ್ಟು ಕೂಡ ನೀರಿರೋದಿಲ್ಲ. ತೆಂಗಿನಕಾಯಿ ಪಲ್ಪ್ ಕೂಡ ಹಾಗೆ, ತೆಂಗಿನಕಾಯಿ ತಿನ್ನೋ ಹಾಗೆ ಯಾವ ರೀತಿ ತೆಂಗಿನಕಾಯಿ ತಿನ್ಬೋದು ಅದೇ ರೀತಿ ಇದನ್ನು ಕೂಡ ತಿನ್ಬೋದು. ವಿಶೇಷವಾಗಿ ಈ ಲಿಕ್ವಿರಿ ಆಯಿಲ್ ಅಂತೇಳಿ ಬರ್ತದೆ. ಬಹಳಷ್ಟು ದುಬಾರಿ, ಬಹಳ ಗಿಡ್ಡದಾಗಿ ಕೈಯಲ್ಲೇ ಕೊಯ್ಬೋದು, ಅಷ್ಟು ಚಿಕ್ಕದಾಗಿ ಬರುವಂಥದ್ದು. ಸಾವಿರಾರು ರೂಪಾಯಿ ಬೆಲೆ ಬಾಳುವ ಈ ಎಣ್ಣೆ ತಲೆಗೆ ಅಥವಾ ಈ ಮೆಡಿಸಿನಲ್ ಇದಕ್ಕೋಸ್ಕರ ಹೆಚ್ಚಾಗಿ ಹೋಗುವಂಥದ್ದು. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜಾತಿಯ ತೆಂಗಿನ ತಳಿಗಳು ನಮ್ಮಲ್ಲಿದೆ. ಪ್ರಪಂಚದ ಅತಿ ದೊಡ್ಡ ತೆಂಗಿನಕಾಯಿ ಕೂಡ ನಮ್ಮಲ್ಲಿದೆ. ಮೂರು ಕೆ ಜಿ ಮೂರುವರೆ ಕೆ ಜಿ ಬರುವಂಥದ್ದು. ಮೂರುವರೆ ನಾಲ್ಕನೇ ವರ್ಷಕ್ಕೆ ಇದು ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಕಾಯಿ ಅಂತ ಯಾವ ರೀತಿ ಅಂತ ಹೇಳಿದ್ರೆ, ಈ ತಾಳೆ ಗೊನೆಗಳೆಲ್ಲ ಬರ್ತಾವಲ್ಲ, ವ್ಯಾವಹಾರಿಕವಾಗಿ ನಾವು ಅಡಿಕೆ ತೋಟ ತೆಂಗಿನ ತೋಟ ಯಾವ ರೀತಿ ಮಾಡ್ತೇವೋ ಅದೇ ರೀತಿ ಇವುಗಳನ್ನು ಕೂಡ ನಾಟಿ ಮಾಡಿ ಭವಿಷ್ಯದಲ್ಲಿ ನಾವು ಒಳ್ಳೆಯ ಆದಾಯವನ್ನು ಪಡಿಬೋದು. ತೆಂಗಿನಕಾಯಿ ಯಾರಿಗೆ ಪರಿಚಯ ಇಲ್ಲ ಹೇಳಿ? ಕರ್ನಾಟಕದಾದ್ಯಂತ ಬೆಳೆಯುವಂಥ ತೆಂಗಿನಕಾಯಿಯ ಬಗ್ಗೆ ನಮಗೆ ಸಾಕಷ್ಟು ಹೋಲಿಕೆ ಆಗಿದೆ. ತೆಂಗಿನಕಾಯಿ ಎಷ್ಟು ದೊಡ್ಡದು ಮಾವಿನಕಾಯಿ, ತೆಂಗಿನಕಾಯಿ ಎಷ್ಟು ದೊಡ್ಡದು ಕುಂಬಳಕಾಯಿ, ಎಲ್ಲನೂ ಗೊತ್ತು. ಆದರೆ ಇನ್ನು ಮುಂದಕ್ಕೆ ಹಾಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಪ್ರಪಂಚದ ಅತ್ಯಂತ ಚಿಕ್ಕ ತೆಂಗಿನಕಾಯಿಯನ್ನು ನಾವು ನಿಮಗೆ ತೋರಿಸ್ಕೋಗ್ತಾ ಇದ್ದೇವೆ. ಇದು ಪ್ರಪಂಚದ ಅತ್ಯಂತ ಸಣ್ಣ ತೆಂಗಿನಕಾಯಿ. ಹೆಸರು ಲಿಕ್ವಿರಿ ಕೊಕೊನೆಟ್ ಅಂತೇಳಿ ಕರೀತಾರೆ. ನೋಡಿ, ಇದು ಥೈಲ್ಯಾಂಡಿಂದ ತಂದಿರುವಂಥದ್ದು, ಬೀಜಕ್ಕಾಗಿ ತಂದಿರುವಂಥದ್ದು, ಜರ್ಮಿನೇಷನ್ ಆಗಿ ಬರುವಂಥದ್ದು. ಒಳಗಡೆಗೆ ತೆಂಗಿನಕಾಯಿ ಪಲ್ಪ್ ಈಗ ಇವಾಗ ಸದ್ಯಕ್ಕೆ ಇದರಲ್ಲಿಲ್ಲ, ಯಾಕಂದರೆ ಇದು ಮೊಳಕೆ ಬಂದ ಬೀಜಗಳು. ಹಾಗಾಗಿ ಇದನ್ನು ನಾನು ನಿಮ್ಗೆ ಜಸ್ಟ್ ತೋರಿಸ್ತೇನೆ, ಒಳಗಡೆಯ ರಚನೆ ಹೇಗಿದೆ ಅಂತ ಹೇಳುವಂಥದ್ದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಅಡಿಕೆಗಿಂತಲೂ ಸಣ್ಣದಿರುತ್ತೆ ಇದು ನೋಡಿ. ಒಳಗಡೆಗೆ ತೆಂಗಿನಕಾಯಿ ಪಲ್ಪ್ ಇರುತ್ತೆ, ಆದರೆ ಇದು ಜರ್ಮಿನೇಷನ್ ಆಗಿ ಗಿಡ ಆಗಿರುವ ಕಾರಣ ಇದರ ಒಳಗಡೆ ಪಲ್ಪ್ ಇರಲ್ಲ. ಪಕ್ಕ ತೆಂಗಿನಕಾಯಿ, ಒಳಗಡೆ ಸಣ್ಣ ಒಂದು ಚಮಚದಷ್ಟು ಕೂಡ ನೀರಿರೋದಿಲ್ಲ. ತೆಂಗಿನಕಾಯಿ ಪಲ್ಪ್ ಕೂಡ ಹಾಗೆ, ತೆಂಗಿನಕಾಯಿ ತಿನ್ನೋ ಹಾಗೆ ಯಾವ ರೀತಿ ತೆಂಗಿನಕಾಯಿ ತಿನ್ಬೋದು ಅದೇ ರೀತಿ ಇದನ್ನು ಕೂಡ ತಿನ್ಬೋದು. ಆದರೆ ಇದರ ವಿಶೇಷತೆ ಏನಂತ ಹೇಳಿದ್ರೆ, ಈ ತೆಂಗಿನಕಾಯಿ ಇದೆಯಲ್ಲ, ನಮ್ಮ ತಾಳೆ ಗೊನೆಗೆ ಬಂದಾಗೆ ಗೊಂಚಲು ಗೊಂಚಲು ಸಾವಿರಾರು ಕಾಯಿಗಳನ್ನು ಬಿಡ್ತವೆ. ವಿಶೇಷವಾಗಿ ಈ ಲಿಕ್ವಿರಿ ಆಯಿಲ್ ಅಂತೇಳಿ ಬರ್ತದೆ. ಬಹಳಷ್ಟು ದುಬಾರಿ, ಅಂದರೆ ಬರೀ ಐವತ್ತು ಎಮ್ ಎಲ್ ನೂರು ಎಮ್ ಎಲ್ ಕೂಡ ಸಾವಿರಾರು ರೂಪಾಯಿಯಷ್ಟು ಬೆಲೆ ಬಾಳುವಂಥದ್ದು. ನಾನು ಆಗಲೇ ಹೇಳಿದಾಗೆ ಸಾಕಷ್ಟು ತಳಿಗಳು ನಾವು ಬೆಳ್ಕೊಳ್ಬೋದು. ಇದು ತಾಳೆ ವರ್ಗದ ನೋಡಿ, ತೆಂಗಿನಕಾಯಿ ಥರ ಇರೋದಿಲ್ಲ, ತೆಂಗಿನಕಾಯಿ ಮರದಷ್ಟು ಎತ್ತರನೂ ಬರೋದಿಲ್ಲ. ಇದು ಬಹಳ ಗಿಡ್ಡದಾಗಿ ಕೈಯಲ್ಲೇ ಕೊಯ್ಬೋದು, ಅಷ್ಟು ಚಿಕ್ಕದಾಗಿ ಬರುವಂಥದ್ದು. ಸಾವಿರಾರು ರೂಪಾಯಿ ಬೆಲೆ ಬಾಳುವ ಈ ಎಣ್ಣೆ ತಲೆಗೆ ಅಥವಾ ಈ ಮೆಡಿಸಿನಲ್ ಪ್ರ ಇದಕ್ಕೋಸ್ಕರ ಹೆಚ್ಚಾಗಿ ಹೋಗುವಂಥದ್ದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು ಹೆಚ್ಚಿನ ವಿವರಗಳನ್ನು. ಬಹಳಷ್ಟು ಆಶಾದಾಯಕವಾಗಿರುವಂಥ ಇನ್ನೊಂದು ತೆಂಗಿನ ಬೆಳೆ ನಮ್ಮ ಕರ್ನಾಟಕಕ್ಕಾಗಿ. ಹೊಸ ಗಿಡಗಳನ್ನು ನಾವು ಇವಾಗ ಥೈಲ್ಯಾಂಡಿನಿಂದ ಪರ್ ತಂದು ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸುಮಾರು ಜಾತಿಯ ತೆಂಗಿನಕಾಯಿಗಳಿದ್ದಾವೆ. ಐಸ್ ಕ್ರೀಮ್ ಥರ ಸಾಫ್ಟ್ ಬರುವಂಥ ಮೃದುವಾಗಿರುವಂಥ ಹಣ್ಣನ್ನು ತೆಂಗಿನಕಾಯಿಯನ್ನು ನಾನು ತೋರಿಸ್ತೇನೆ ನಿಮಗೆ. ಬೇರೆ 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 ಬಹಳ ಚಮಚದಲ್ಲಿ ನೀವು ಅದನ್ನು ಕೆರೆದು ಬಿಟ್ಟು ಹಾಗೆ ತಿನ್ಬೋದು, ಅಷ್ಟು ಮೆತ್ತಗಾಗಿರ್ತದೆ. ತೆಂಗಿನಕಾಯಿ ಬೆಳೆದ್ರೂ ಕೂಡ ಇದು ತೆಂಗಿನಕಾಯಿ ಆಗಿರೋದಿಲ್ಲ, ಬೋಂಡ ಎಳ್ನೀರು ಥರನೇ ಇರ್ತದೆ ಅದು, ಗಂಜಿ ಸಾಫ್ಟ್ ಇರುವಂಥ. ಇನ್ನೊಂದು ಗಂಧಸಾಲೆ ಪರಿಮಳ ಬರುವಂಥ ಗಂಧಸಾಲೆ ಪರಿಮಳದ ಅರೋಮ್ಯಾಟಿಕ್ ಕೋಕೋನಟ್ ಅಂತ ಹೇಳಿ ಥೈಲ್ಯಾಂಡಿಂದ ಇದೆ, ಅದು ಕೂಡ ನಮ್ಮಲ್ಲಿದೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜಾತಿಯ ತೆಂಗಿನ ತಳಿಗಳು ನಮ್ಮಲ್ಲಿದೆ. ಪ್ರಪಂಚದ ಅತಿ ದೊಡ್ಡ ತೆಂಗಿನಕಾಯಿ ಕೂಡ ನಮ್ಮಲ್ಲಿದೆ. ಮೂರು ಕೆ ಜಿ ಮೂರುವರೆ ಕೆ ಜಿ ಬರುವಂಥದ್ದು. ಸಾಕಷ್ಟು ತಳಿಗಳನ್ನು ನಾವು ನಮ್ಮ ತೋಟದಲ್ಲಿ ಬೆಳೆಸ್ಕೊಂಡಿದ್ದೇವೆ. ಸಾಮಾನ್ಯವಾಗಿ ನಟ್ಟ ಎರಡು ವರ್ಷ ಬಹಳ ನಿಧಾನವಾಗಿ ಬರುವಂಥದ್ದು, ಯಾಕಂದರೆ ಕಾಯಿ ಚಿಕ್ಕದಿದ್ದವು, ಹಾಗಾಗಿ ಅದರ ಬೆಳೆ ಬಹಳ ನಿಧಾನವಾಗಿ ಬರುವಂಥದ್ದು. ಇದೀಗ ಎರಡನೇ ವರ್ಷದ ಗಿಡ, ಇನ್ನು ಮೂರು ಮೂರಿಂದ ಮೂರುವರೆ ವರ್ಷದಲ್ಲಿ ಇದು ಫಸಲು ಕೊಡಲಿಕ್ಕೆ ಬರ ಸ್ಟಾರ್ಟ್ ಮಾಡ್ತದೆ, ಆರಂಭ ಮಾಡ್ತದೆ. ಒಂದು ಮೀಟ್ರ್ ಅಗಲ, ಎರಡು ಅಡಿ, ಒಂದೂವರೆ ಅಡಿ, ಎರಡು ಅಡಿ ಹತ್ತ ಹೊಂಡದ ಇದರಲ್ಲಿ ಕಾಂಪೋಸ್ಟೆಡ್ ಗೊಬ್ಬರಗಳನ್ನು ನೀವು ಹಾಕಿಕೊಂಡು ನಾಟಿ ಮಾಡಿದರೆ ಮೂರುವರೆ ನಾಲ್ಕನೇ ವರ್ಷಕ್ಕೆ ಇದು ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಕಾಯಿ ಅಂತ ಯಾವ ರೀತಿ ಅಂತ ಹೇಳಿದ್ರೆ, ಈ ತಾಳೆ ಗೊನೆಗಳೆಲ್ಲ ಬರ್ತಾವಲ್ಲ, ಬನ್ನಿ ಮರ ಎಲ್ಲ ಬರ್ತಾವಲ್ಲ, ಆ ಥರ ಗೊಂಚಲಾಗಿ ಕಾಯಿಗಳನ್ನು ಬಿಡುವಂಥದ್ದು. ಹಸಿರು ಬಣ್ಣದ ಕಾಯಿಗಳು, ಕಾಯಿ ಬೆಳೀತಾ ಸಿಪ್ಪೆ ಅದರಷ್ಟಕ್ಕೆ ಒಡೆದು ಬಿಡ್ತವೆ, ಓಪನ್ ಆಗ್ತದೆ ಹಿಂದ್ಗಡೆ. ಹಾಗೆ ಬಿಡಿಸ್ಕೊಳ್ಬೋದು, ಕಲ್ಲಿನಲ್ಲಿ ಜಜ್ಜಿ ಅಥವಾ ಸುತ್ತಿಗೆನಲ್ಲಿ ಆ ಮರದ ತುಂಡಿನಲ್ಲಿ ಜಜ್ಕೊಂಡ್ಬಿಟ್ಟು ಈ ಥರ ಬೀಜಗಳನ್ನು ಪ್ರತ್ಯೇಕಿಸ್ಕೊಳ್ಬೋದು. ಒಳಗಡೆಗೆ ತೆಂಗಿನಕಾಯಿ ಪಲ್ಪ್ ಇರುವಂಥದ್ದು, ಇದನ್ನು ನಾನು ಆಗಲೇ ತೋರಿಸಿದ ಹಾಗೆ. ಈ ಇದರ ಎಣ್ಣೆ ಇದೆಯಲ್ಲ, ಎಣ್ಣೆ ತೆಂಗಿನ ಎಣ್ಣೆಯಾಗಿ ನಿಮ್ಮ ಲಿಕ್ವಿರಿ ಆಯಿಲ್ ಅಂತ ಹೇಳಿ ಬರ್ತದೆ. ಬಹಳ ಆರೋಗ್ಯಕರವಾದಂಥದ್ದು. ಬಹುಶಃ ನಮ್ಮಲ್ಲಿ ಇದನ್ನು ವ್ಯಾವಹಾರಿಕವಾಗಿ ಬೆಳೆದ್ರೆ ಒಳ್ಳೆಯ ರೀತಿಯ ಫಾರ್ಮಸಿಗಳಿದ್ದಾವೆ, ಈ ಔಷಧಿಕ್ಕಾಗಿ ಎಣ್ಣೆಯನ್ನು ಉಪಯೋಗಿಸ್ಕೊಳ್ಳುವಂಥವರಿದ್ದಾರೆ. ಒಳ್ಳೆಯ ಬೇಡಿಕೆಯನ್ನು ನಾವು ಪಡ್ಕೊಳ್ಬೋದು, ಒಳ್ಳೆಯ ಆದಾಯವನ್ನು ಕೂಡ ನಾವು ಪಡ್ಕೊಳ್ಬೋದು. ಸಾಮಾನ್ಯವಾಗಿ ನಾವು ತೆಂಗಿನ ಗಿಡಗಳನ್ನು ಎಲ್ಲೆಲ್ಲಿ ನೆಡ್ತೇವೋ, ಯಾವ ರೀತಿ ನೆಡ್ತೇವೋ, ಹೇಗೆ ನೆಡ್ತೇವೋ ಅದೇ ರೀತಿ ಎಲ್ಲವನ್ನು ನೆಡ್ಬೋದು. ಅಷ್ಟು ಡಿಸ್ಟೆನ್ಸ್ ಕೂಡ ಬೇಕಾಗಿಲ್ಲ. ಇದರ ಗರಿಗಳು ಸ್ವಲ್ಪ ಗಿಡ್ಡದಾಗಿ ಬೆಳೆಯುವಂಥದ್ದು, ಹಾಗಾಗಿ ಬಹಳ ಸುಲಭವಾಗಿ ಯಾವುದೇ ಆರೈಕೆ ಬೇಡ, ಹಾಗೆ ಬೆಳೆಸ್ಕೊಳ್ಬೋದು. ಕಡಿಮೆ ನೀರಿನಲ್ಲಿ ಕೂಡ ಇವುಗಳನ್ನು ಬೆಳಿಬೋದು. ನಮ್ಮ ವ್ಯಾವಹಾರಿಕವಾಗಿ ನಾವು ಅಡಿಕೆ ತೋಟ, ತೆಂಗಿನ ತೋಟ ಯಾವ ರೀತಿ ಮಾಡ್ತೇವೋ ಅದೇ ರೀತಿ ಇವುಗಳನ್ನು ಕೂಡ ನಾಟಿ ಮಾಡಿ ಭವಿಷ್ಯದಲ್ಲಿ ನಾವು ಒಳ್ಳೆಯ ಆದಾಯವನ್ನು ಪಡಿಬೋದು. ನಾನು ಈ ಹಿಂದೆದು ಸಾಕಷ್ಟು ಸಲ ಹೇಳಿದ್ದೇನೆ, ಯಾರೂ ಕೂಡ ಮಾಡ್ತಾ ಇಲ್ಲ, ನಾವು ಯಾಕೆ ಮಾಡಿ ಪ್ರಯತ್ನ ಪಡಬಾರ್ದು? ಒಳ್ಳೆಯ ರೀತಿಯ ಬೆಳೆಗಳನ್ನು ಬೆಳೆದ್ಬಿಟ್ಟು ನಾವು ಆದಾಯವನ್ನು ಯಾಕೆ ಪಡ್ಕೊಳ್ಬಾರ್ದು?